ಹೆಲ್ತ್ ಡ್ರಿಂಕ್ ಪೌಡ್ರನ್ನ ತೋಡ್ಸ್ಕೊಡ್ತಾ ಇದ್ದೀನಿ ಇದು ಕೂದಲಿನ ಸಮಸ್ಯೆಗಳಿಗೆ ತುಂಬ ಉಪಕಾರಿ ಅಂತ ಹೇಳ್ಬೋದು ಹಲವು ಬಾರಿ ನಮ್ಮಲ್ಲಿ ಬರ್ತಕ್ಕಂಥ ಇವಾಗ ಹೆಣ್ಮಕ್ಳಾಗಿರ್ಬೋದು ಚಿ ಮತ್ತೆ ಚಿಕ್ಕ ಮಕ್ಕಳು ಕೂಡ ಅವ್ರನ್ನಲ್ಲಿ ಕೂದಿನ ಸಮಸ್ಯೆಗಳು ನಾವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಇದಕ್ಕೆ ಕಾರಣಗಳನ್ನು ನಾವು ನೋಡಿದಾಗ ನಾವು ಉಪಯೋಗಿಸುವಂತ ಒಂದು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ಇಂದ ಹಿಡಿದು ನಾವು ತಗೊಳ್ಳುವಂಥ ಆಹಾರ ಕಾರಣ ಆಗುತ್ತೆ ಹಾಗೆ ನಾವು ಇರ್ತಕ್ಕಂಥ ಒಂದು ಎನ್ವಿರಾನ್ಮೆಂಟ್ ಇವೆಲ್ಲ ಕೂಡ ಕಾರಣಗಳಾಗತ್ತೆ ಸೊ ಇವೆಲ್ಲದರ ಮೇಲೂ ಕೂಡ ನಾವು ಗಮನವನ್ನ ನಾವು ಹರಿಸ್ಬೇಕಾಗತ್ತೆ ನಾವೊಂದು ಕೂದಿನ ಒಂದು ಸಮಸ್ಯೆಗಳು ಬರ ಬೇರೆ ಥರ ಅಥವಾ ಕೂದಲು ಚೆನ್ನಾಗಿ ದೃಢವಾಗಿರಬೇಕು ಮತ್ತು ತಲೆ ತುಂಬ ಕೂದಲು ಇರಬೇಕು ಅಂತ ಆಸೆ ಪಡೋರು ಕೂಡ ಇದನ್ನು ಗಮನದಲ್ಲಿಟ್ಕೊಳ್ಬೇಕು ಬರೀ ನಾವು ಯಾವುದನ್ನು ಏನಾದರೂ ನಾವು ತಲೆಗೆ ಹಚ್ಕೊಳ್ತಾ ಇದ್ದೀವಿ ಅದು ಚೆನ್ನಾಗಿರೋದು ಒಂದು ಪ್ರಾಡಕ್ಟ್ ಆಗಿರ್ಬೋದು ಆದರೆ ನಾವು ಹೊಟ್ಟೆಗೆ ಯಾವ ರೀತಿಯ ಒಂದು ಆಹಾರ ತಗೊಳ್ತಾ ಇದ್ದೀವಿ ಅದು ಕೂಡ ಕಾರಣ ಆಗುತ್ತೆ ನಮ್ಮ ತ್ವಚೆಯ ಒಂದು ಸ್ಕಿನ್ ಆಗಿರ್ಬೋದು ಹೇರ್ ಆಗಿರ್ಬೋದು ಅದರದ್ದು ಒಂದು ಹೆಲ್ತನ್ನ ಕಾಪಾಡಲಿಕ್ಕೆ ಇದು ತುಂಬ ಇಂಪಾರ್ಟೆಂಟು ಜೊತೆ ಜೊತೆಗೆ ಇದರ ಜೊತೆಗೆ ನಾವು ತಗೊಳ್ಳುವಂಥ ಒಂದು ಆಹಾರ ಸೊ ಈ ಒಂದು ಆಹಾರನ ನಾವು ಏನು ಸೇವನೆ ಮಾಡ್ತೀವೋ ಆಯುರ್ವೇದದಲ್ಲಿ ನಾವು ಅದಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಹೆಚ್ಚಾಗಿ ಕೊಡ್ತೀವಿ ಸೊ ಇವಾಗ ಕೂದಲಿನ ಸಮಸ್ಯೆಗಳನ್ನ ನಾವು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದು ಇವಾಗ ಡ್ಯಾಂಡ್ರಫ್ ಆಗಿರ್ಬೋದು ಹೇರ್ ಥಿನ್ನಿಂಗ್ ಅಂದರೆ ಕೂದಲು ಸಣ್ಣದಾಗಿ ಇರ್ತಕ್ಕಂಥದ್ದು ಫ್ರಿಜಿ ಹೇರ್ ಯಾವಾಗಲೂ ಒಂದು ರೀತಿಯಲ್ಲಿ ತಲೆ ತೊಡ್ಕೊಂಡ್ರು ಕೂಡ ಅದರಲ್ಲಿ ಇರ್ತಕ್ಕಂಥ ಒಂದು ಸೀಬಮ್ ಕಲೆಕ್ಷನ್ ಇಂದ ಕೂದಲಲ್ಲಿ ಒಂದು ರೀತಿಯಲ್ಲಿ ತುಂಬ ಒರಟಾಗಿರೋದು ಮತ್ತೆ ತುಂಬ ಒಂದು ರೀತಿಯಲ್ಲಿ ನಾಟ್ ವೆರಿ ಸಾಫ್ಟ್ ಹಾರ್ಡ್ ಆಗಿರ್ತಕ್ಕಂಥ ಕೂದಲು ಆಗಿರ್ಬೋದು ಅಥವಾ ಡ್ಯಾಂಡ್ರಫ್ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಾಗಿರ್ಬೋದು ಅಥವಾ ಕೂದಲಿನ ಒಂದು ಆಯ್ಲಿ ನೇಚರ್ ಇರೋದ್ರಿಂದ ವಾರದಲ್ಲಿ ಅವರು ಒಂದು ಮೂರ್ನಾಲ್ಕು ಸತಿ ತಲೆ ತೊಳ್ಕೊಂಡ್ರು ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ಅದು ಎಣ್ಣೆ ಅಂಶ ಮತ್ತೆ ಬಂದಿದೆ ಅಂತ ಹೆಚ್ಚ ಹೆಚ್ಚಾಗಿದೆ ಅಂತ ಅನ್ಸುತ್ತೆ ಸೊ ಆ ಒಂದು ಕಾರಣದಿಂದ ಮತ್ತೆ ಅವರು ತಲೆ ತೊಳ್ಕೊಳ್ಳೋದಾಗಿರ್ಬೋದು ಸೊ ಇವು ಆ್ಯಕ್ಚುಲಿ ಬರ್ತಕ್ಕಂಥದ್ದು ಸ್ಕ್ಯಾಲ್ ಪ್ರಾಬ್ಲಮ್ಸಿಂದ ಮೋರ್ ದೆನ್ ದ ಹೇರ್ ಪ್ರಾಬ್ಲಮ್ ಸೊ ಇವೆಲ್ಲ ಕೂಡ ವೈದ್ಯರನ್ನು ಹೋಗಿ ಸಂಪರ್ಕಿಸಿ ಯಾವ ರೀತಿಯಲ್ಲಿ ನಿಮಗೆ ತೊಂದರೆ ಆಗಿದೆ ಸೊ ಆ ರೀತಿಯಲ್ಲಿ ನೀವು ಔಷಧಿಗಳನ್ನು ತೊಗೊಳ್ಳೋದು ಮುಖ್ಯ ಆಗುತ್ತೆ ಅದ್ರ ಜೊತೆಗೆ ಇವತ್ತು ನಾನು ತೋಡ್ಸ್ಕೊಡ್ತಾ ಇರೋದು ತುಂಬ ಜನ್ರಲ್ಲಾಗಿ ಜನ್ರಲ್ ಬೇಸಿಸ್ ಆಗಿ ಇದನ್ನು ಉಪಯೋಗಿಸ್ಕೋಬೋದು ಎಸ್ಪೆಷಲಿ ಇರೋ ಹೆಣ್ಮಕ್ಳು ಗಂಡು ಮಕ್ಕಳಾಗಿರ್ಬೋದು ಸೊ ಮತ್ತು ಹೆಂಗಸ್ರಾಗಿರ್ಬೋದು ಇವೆಲ್ಲ ನೀವು ಇದನ್ನು ಖಂಡಿತವಾಗ್ಲೂ ಎಲ್ಲರೂ ಕೂಡ ಉಪಯೋಗಿಸ್ಕೋಬೋದು ತುಂಬ ರುಚಿಕರವಾಗೂ ಇರುತ್ತೆ ಆ್ಯಂಡ್ ಇಟ್ ಈಸ್ ಬೆಟರ್ ದೆನ್ ಎನಿ ಅದರ್ ಇಷ್ಟೊಂದು ನಮಗೆ ಫ್ಯಾಡಾಗಿ ಕಾಣಿಸ್ಕೊಳ್ಳುವಂಥ ಒಂದು ಹೆಲ್ತ್ ಡ್ರಿಂಕ್ಸ್ಗಳಾಗಿರ್ಬೋದು ಅದರಲ್ಲಿ ಬರೀ ಸಕ್ಕರೆ ಅಂಶನೇ ಹೆಚ್ಚಾಗಿರ್ಬೋದು ದೇಹಕ್ಕೆ ಅದು ಯಾವುದೇ ರೀತಿಯಲ್ಲಿ ನ್ಯೂಟ್ರಿಷನ್ ಫ್ಯಾಕ್ಟರ್ನ ಹೆಚ್ಚು ಮಾಡ್ತಕ್ಕಂಥದ್ದು ಪೋಷಣಾಂಶ ಅದರಲ್ಲಿ ಇರಲ್ಲ ಸೊ ಅದ್ರ ಬದಲಾಗಿ ನಾವೇ ನಮಗೆ ಮನೆಯಲ್ಲ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡು ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇದ್ದೀವಿ ಅಂತ ನಮ್ಮ ಗಮನದಲ್ಲಿಟ್ಕೊಂಡು ನಾವು ಇದನ್ನ ಪ್ರಿಪೇರ್ ಮಾಡೋದು ಒಳ್ಳೆಯದು ಅದರ ಜೊತೆಗೆ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಜೊತೆಗೆ ನಾನು ಪ್ರೊಸೆಸ್ ಹೇಳುವಾಗ ಕೆಲವು ಐಟಮ್ಸ್ನ ನೀವು ಬೇಕಾದ್ರೆ ಅದಕ್ಕೆ ಸೇರಿಸ್ಕೊಂಬೋದು ನಿಮ್ಮ ಪ್ರಕೃತಿಯ ಪ್ರಕಾರ ಸೊ ನೋಡೋಣ ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ಕೂದಲಿನ ಸಮಸ್ಯೆಗೆ ಹೆಲ್ತ್ ಡ್ರಿಂಕ್ ಪೌಡರ್ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಒಂದು ಕಪ್ ಅಷ್ಟು ಬಾದಾಮಿ ಒಂದ್ ಕಪ್ ಅಷ್ಟು ಮಖಾನ ಒಂದ್ ಸ್ಪೂನ್ ಅಷ್ಟು ಅಕ್ಸೆ ಬೀಜ ಒಂದ್ ಸ್ಪೂನ್ ಅಷ್ಟು ಹಲೀಮ್ ಬೀಜ ಹಾಗೆ ಎರಡು ಸ್ಪೂನು ಬೆಲ್ಲದ ಪುಡಿ ಮೊದಲನೇದಾಗಿ ನಾನು ಮಖನ ಸೀಡ್ಸನ್ನು ನಾನು ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ ಮಖಾನ ಲೋಟಸ್ ಸೀಡು ಇದನ್ನು ನಾವು ಹಲವಾರು ತೊಂದರೆಯಲ್ಲಿ ಆಯುರ್ವೇದದಲ್ಲಿ ಇದನ್ನು ಉಪಯೋಗಿಸ್ತೀವಿ ಮಕ್ಕಳಿನ ಒಂದು ಬೆಳವಣಿಗೆಯಿಂದ ಹಿಡಿದು ಅಲ್ಲಿ ಟಿಶ್ಯೂ ಫಂಕ್ಷನಿಂಗ್ ಚೆನ್ನಾಗಿರಬೇಕು ಅಂತ ಇದ್ದಾಗ ಮಖಾನನ ನಾವು ಹಲವಾರು ಔಷಧಿಗಳಲ್ಲಿ ಉಪಯೋಗಿಸ್ತೀವಿ ಅದರ ಜೊತೆಗೆ ಕೆಲವು ಇನ್ಫ್ಲಮೇಟ್ರಿ ತೊಂದರೆಗಳಲ್ಲಿ ಕಡಿಮೆ ಮಾಡೋಕ್ಕೆ ಇದು ಪಥ್ಯವಾಗೂ ಕೂಡ ನಾವು ಇದನ್ನು ಉಪಯೋಗಿಸ್ಕೋಬೋದು ಸೊ ಹಲವು ಬಾರಿ ಇವಾಗ ತುಂಬ ಎಸಿಡಿಟಿಯ ಒಂದು ಸಮಸ್ಯೆಯಿಂದ ಆಗಿರ್ಬೋದು ಅವ್ರಿಗೆ ನ್ಯೂಟ್ರಿಷನ್ನು ಪೂರ್ತಿ ಎಬ್ಸಾರ್ಬ್ ಆಗಲ್ಲ ಅಥವಾ ನಾವು ತಗೊಳ್ಳುವಂಥ ಆಹಾರ ನ್ಯೂಟ್ರಿಷನ್ ವೈಸ್ ತುಂಬ ಹೆಚ್ಚಾಗಿರ್ಬೋದು ಆದರೆ ಎಸಿಡಿಟಿ ಗ್ಯಾಸ್ಟ್ರೈಟಿಸ್ ಈ ಒಂದು ಸಮಸ್ಯೆಗಳೆಲ್ಲ ಇದ್ದಾಗ ಅದರದ್ದು ಎಬ್ಸಾಬ್ಷನ್ ಕರೆಕ್ಟಾಗಿ ಆಗದೇ ಇರ್ಬೋದು ಆ ಒಂದು ಸಮಸ್ಯೆಯಲ್ಲಿ ಈ ಮಖನ ನಾವು ಅದನ್ನು ಉಪಯೋಗಿಸ್ಕೋಬೋದು ಇದನ್ನು ನೀವು ರೆಗ್ಯುಲರಾಗೂ ಸುಮ್ಮನೆ ಹಾಗೆ ಡ್ರೈ ಫ್ರೈ ಆಗಿ ಮಾಡಿಕೊಂಡು ನಿಮ್ಮ ಪಲ್ಯಗಳಲ್ಲಾಗ್ಬೋದು ಅಥವಾ ಪಾಪ್ಕಾರ್ನ್ ಥರ ಅದನ್ನ ಉಪಯೋಗಿಸ್ಕೊಳ್ಳೋದಾಗ್ಬೋದು ಅವಾಗ ಅವಾಗ ತಿಂತ ಇರ್ಬೋದು ಬಟ್ ಇವತ್ತು ನಾನು ಇದನ್ನ ನಮ್ಮ ಒಂದು ಹೆಲ್ತ್ ಡ್ರಿಂಕಲ್ಲಿ ಇದನ್ನ ಒಂದು ಪ್ರೈಮ್ ಇಂಗ್ರೀಡಿಯೆಂಟ್ ಆಗಿ ಉಪಯೋಗಿಸ್ತಾ ಇದ್ದೀನಿ ಸೊ ಒನ್ ಕಪ್ ಅಷ್ಟು ಮಖಾನ ಮೊದಲನೇದಾಗಿ ಇದನ್ನ ಹೀಟ್ ಮಾಡ್ಕೊಳ್ಳೋಣ ಸೊ ಇದನ್ನ ನಾವು ಡ್ರೈ ರೋಸ್ಟ್ ಮಾಡೋದು ಒಂದು ಕಾರಣ ಏನು ಅಂದರೆ ಅದರಲ್ಲಿ ಇರ್ತಕ್ಕಂಥ ಏನಾದರೂ ಮಾಯ್ಶ್ಚರ್ ಆ ಥರದಲ್ಲೇ ಏನಾದರೂ ಇದ್ರೆ ಅದು ಪೂರ್ತಿ ಕಮ್ಮಿ ಆಗೋಕ್ಕೆ ಹಾಗೆ ಕೆಲವು ಬಾರಿ ಇದರಲ್ಲಿ ಇರ್ತಕ್ಕಂಥ ಪ್ರಿನ್ಸಿಪಲ್ಸು ಹೆಚ್ಚಾಗುತ್ತೆ ನಾವು ಯಾವಾಗ ಇದನ್ನ ಹೀಟ್ ಮಾಡ್ತೀವೋ ಆವಾಗ ಸೊ ಇವಾಗ ಒಂದು ಕಪ್ಪಷ್ಟು ನಾನು ಮಖನ ಹೀಟ್ ಮಾಡ್ಕೊಂಡಿದ್ದೀನಿ ಸೊ ಇದಕ್ಕೆ ಎರಡನೇ ಇಂಗ್ರೀಡಿಯಂಟನ್ನು ನಾನು ಹಾಕೊಳ್ತಾ ಇರೋದು ಬಾದಾಮಿ ಬಾದಾಮಿನ ನಾವು ಹಲವಾರಿ ನಾವು ಎಲ್ಲಾರು ನಮ್ಮ ಆಹಾರ ಪದಾರ್ಥಗಳಲ್ಲಿ ಇದನ್ನ ಉಪಯೋಗಿಸ್ತೀವಿ ಹಾಗೆ ಕೆಲವ್ರಿಗೆ ಅಭ್ಯಾಸ ಆಗಿರುತ್ತೆ ಒಂದು ಎರಡು ಮೂರಷ್ಟು ಬಾದಾಮಿ ಡೈಲಿ ಸೇವನೆ ಮಾಡೋದು ಸೊ ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದ್ ನಾವು ನಾವಿದ ಡೈರೆಕ್ಟ್ ಆಗಿ ಸೇವನೆ ಮಾಡೋದಕ್ಕಿಂತ ಇದ್ರದ್ದು ಸಿಪ್ಪೆಯನ್ನ ತೆಗ್ದು ನಾವು ಇದನ್ನ ಸೇವನೆ ಮಾಡೋದು ಒಳ್ಳೆಯದು ನೆನೆಸ್ಬಿಟ್ಟು ಬೇಕಾದ್ರೆ ಅದರದ್ದು ಸಿಪ್ಪೆಯನ್ನ ತೆಗೆದುಬಿಟ್ಟು ಆಮೇಲೆ ಇದನ್ನ ಉಪಯೋಗಿಸಿ ಇವತ್ತು ನಾನು ಈ ಒಂದು ಪೌಡ್ರನ್ನ ಮಾಡುವಾಗ ಇದನ್ನು ಹಾಗೆ ಉಪಯೋಗಿಸ್ತಾ ಇದ್ದೀನಿ ಡ್ರೈ ಆಗಿ ಫ್ರೈ ಮಾಡ್ಕೊಂಡು ಇದನ್ನು ಉಪಯೋಗಿಸ್ಕೊಳ್ತಾ ಇರೋದು ನೀವು ಮನೆಯಲ್ಲಿ ಬೇಕಾದರೆ ಮಾಡುವಾಗ ನೀವು ಇದನ್ನು ಸಿಪ್ಪೆಯನ್ನು ತೆಗೆದು ಡ್ರ ಅದನ್ನು ಡ್ರೈ ಮಾಡಿಬಿಟ್ಟು ಆಮೇಲೆ ಇದನ್ನು ಉಪಯೋಗಿಸ್ಕೋಬೋದು ಸೊ ಒಂದು ಕಪ್ಪಷ್ಟು ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ ಸೊ ನಮಗೆ ಇದ್ರದ್ದು ಗಮ ಯಾವಾಗ ಬರುತ್ತೋ ನಮಗೆ ಗೊತ್ತಾಗುತ್ತೆ ಇದರಲ್ಲಿರ್ತಕ್ಕಂಥ ಕೆಲವು ವಾಲಟೈಲ್ ಪ್ರಿನ್ಸಿಪಲ್ಸು ಆಕ್ಟಿವೇಟ್ ಆಗಿದೆ ಅಂತ ಸೊ ಅದು ಕರ್ರಗಾಗಬಾರ್ದು ಆದರೆ ಸ್ವಲ್ಪ ಹೀಟಪ್ ಆಗಿರಬೇಕು ಅಷ್ಟವರೆಗೂ ನಾವು ಇದನ್ನು ಡ್ರೈ ಫ್ರೈ ಮಾಡ್ಕೋಬೋದು ರೋಸ್ಟ್ ಮಾಡ್ಕೊಳ್ಳೋದು ಸೊ ಇವಾಗ ಮೂರನೇ ಇಂಗ್ರೀಡಿಯಂಟು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಹಲೀನ್ ಬೀಜ ಈ ಬೀಜಾನ ನಾವು ಬಾಣಂತಿಯರಲ್ಲಿ ಇದನ್ನ ಉಪಯೋಗಿಸ್ತೀವಿ ಹಾಗೆ ಬೆಳೀತಾ ಇರೋ ಮಕ್ಕಳಲ್ಲಿ ಇದರದ್ದು ಒಂದು ನ್ಯೂಟ್ರಿಷನಲ್ ಫ್ಯಾಕ್ಟ್ರೀಸ್ ನಾನು ನಿಮ್ಗೆ ಹೇಳಕ್ಕೆ ಮುಂಚೆ ಇದನ್ನ ಒಂದು ರೀತಿಯಲ್ಲಿ ನಮ್ಮ ಒಂದು ಡೈಜೆಸ್ಟಿವ್ ಪವರ್ನ ಹೆಚ್ಚು ಮಾಡಿಸ್ಲಿಕ್ಕೆ ನಾವು ಇದನ್ನು ಉಪಯೋಗಿಸ್ತೀವಿ ಇದನ್ನು ನಾವು ಒಂದು ಸ್ಪೂನಷ್ಟು ಇದನ್ನ ಶುಂಠಿದ ಜೊತೆ ಹಾಗೆ ಮೆಂತ್ಯ ಪುಡಿ ಜೊತೆ ಬೆರೆಸಿಬಿಟ್ಟು ಇದನ್ನು ಉಂಡೆಗಳು ಮಾಡಿ ಇದನ್ನು ನಾವು ಬಾಣಂತಿಯರಿಗೆ ಇದನ್ನು ಕೊಡ್ಬೋದು ಅದೇ ರೀತಿಯಲ್ಲಿ ಬೆಳಿತಾರ ಮಕ್ಕಳಲ್ಲೂ ಕೂಡ ಇದರದ್ದು ಉಂಡೆಗಳನ್ನು ಮಾಡಿ ಅವ್ರಿಗೆ ಇದನ್ನು ಸೇವನೆ ಇದನ್ನು ಕೊಡ್ತಾ ಬಂದರೆ ಒಂದು ಬೋನ್ ಹೆಲ್ತ್ ಇಂಪ್ರೂವ್ ಆಗುತ್ತೆ ಹಾಗೆ ಇವರು ಒಂದು ರೀತಿಯಲ್ಲಿ ಎಲ್ಲ ಒಂದು ಆರ್ಗನ್ಸಿನ ಒಂದು ಸ್ಟೇಜಿಂಗ್ ಏನಿರುತ್ತೆ ಒಂದು ಮೆಚ್ಯೂರ್ ಸ್ಟೇಜ್ ಸ್ಟೇಜನ್ನ ಒಂದು ಅಚೀವ್ ಆಗಲಿಕ್ಕೆ ಇದು ಸಹಾಯ ಮಾಡಿಕೊಡುತ್ತೆ ಸೊ ಆ ಒಂದು ಕಾರಣದಲ್ಲಿ ಹಲೀ ಬೀಜನ ಇವಾಗ ಇದಕ್ಕೆ ಅದೇ ರೀತಿಯಲ್ಲಿ ಇವಾಗ ಕೂದಲಿನ ಸಮಸ್ಯೆಯಲ್ಲೂ ಕೂಡ ಈ ಹಲಿಂ ಬೀಜಾನ ನಾವಿವಾಗ ಯಾವಾಗ ಇದನ್ನು ಉಪಯೋಗ್ಸಿವೋ ಕೂದಲು ಒಂದು ರೀತಿಯಲ್ಲಿ ದಟ್ಟವಾಗುತ್ತೆ ದೃಢವಾಗತ್ತೆ ಹಾಗೆ ಕೂದಲಿನ ಒಂದು ಹೆಲ್ತನ್ನ ಕಾಪಾಡೋಕ್ಕೆ ಇದು ಬಹಳ ಸಹಾಯ ಮಾಡುತ್ತೆ ಸೊ ಇದನ್ನು ಒಂದು ಸ್ಪೂನಷ್ಟು ಇದನ್ನು ನಾನು ಹಾಕ್ತಾಯಿದ್ದೀನಿ ಸೊ ಆಲ್ಮೋಸ್ಟ್ ಒಂದು ಸ್ಪೂನ್ ಅಷ್ಟು ಇದನ್ನ ಹಾಕ್ತಾ ಇದನ್ನು ನಾವು ಈ ಬೀಜಗಳನ್ನು ನೀರಿಗೆ ನೆನೆಸಿದಾಗ ಒಂದು ರೀತಿಯಲ್ಲಿ ಲೋಳೆ ಲೋಳೆ ಥರ ಆಗುತ್ತೆ ತುಂಬಾ ಮ್ಯೂಸಿಲೇಜಿಯಸ್ ಆಗುತ್ತೆ ಸೊ ಅದೇ ರೀತಿಯಲ್ಲಿ ಇದು ಕಾನ್ಸ್ಟಿಪೇಷನ್ನ ರಿಲೀವ್ ಮಾಡೋಕೆ ಸಹಾಯ ಮಾಡುತ್ತೆ ದೇಹದಲ್ಲಿರ್ತಕ್ಕಂಥ ವಾತದೋಷವನ್ನ ನಿಯಂತ್ರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ ಇದನ್ನ ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಆಗು ಉಪಯೋಗಿಸ್ತೀವಿ ಹಾಗೆ ಇಂಟರ್ನಲ್ ಆಗು ಉಪಯೋಗಿಸ್ತೀವಿ ಇದು ಆಗ್ತಾ ಇದೆ ಇವಾಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದಕ್ಕೆ ನಾನು ಹಾಕ್ತಾ ಇರೋದು ಅಕ್ಸೆ ಬೀಜ ಅಕ್ಸೆ ಬೀಜ ಫ್ಲಾಕ್ ಸೀಡ್ ಇತ್ತೀಚಿನ ದಿನಗಳಲ್ಲಿ ಇದ್ರದ್ದು ತುಂಬಾ ಜನ ಇದನ್ನ ಉಪಯೋಗಿಸ್ತಾರೆ ಫಾರ್ ದ ಹೆಲ್ತ್ ಬೆನಿಫಿಟ್ಸ್ ಇಟ್ ಹ್ಯಾಸ್ ಇದರಲ್ಲಿ ಇರ್ತಕ್ಕಂಥ ಪೋಷಣೆ ಅಂಶ ಎಷ್ಟು ಚ ಎಷ್ಟು ಒಳ್ಳೆಯದು ಅಂದರೆ ಹೆಣ್ಮಕ್ಳಿಗೂ ಅಷ್ಟೇ ಗಂಡು ಅಷ್ಟೇ ಅಷ್ಟೆ ಸೊ ಪೀರಿಯಡ್ಸ್ನ ರೆಗ್ಯುಲರೈಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅದೇ ರೀತಿಯಲ್ಲಿ ಬ್ಲೀಡಿಂಗ್ ಕರೆಕ್ಟಾಗಿ ಇಲ್ಲದೆ ಇರೋರಿಗೆ ತುಂಬ ರಕ್ತಸ್ರಾವ ತುಂಬ ಕಡಿಮೆ ಇರೋರಿಗೂ ಕೂಡ ಒಂದು ಆ ಎಂಡೋಮೆಟ್ರಿಯಮ್ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ ಅದೇ ರೀತಿಯಲ್ಲಿ ಯಾವುದೇ ರೀತಿ ಗ್ರೋತ್ಸ್ ಬರ್ದೇ ಇರೋ ಥರ ಗರ್ಭಕೋಶದಲ್ಲಿ ಬರ್ತಿರೋ ಥರ ನೋಡ್ಕೊಳ್ಳುತ್ತೆ ಸೊ ಕೂದಿನ ಸಮಸ್ಯೆಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ ಅದೇ ರೀತಿಯಲ್ಲಿ ಕೂದಲಿನ ಒಂದು ಹೆಲ್ತನ್ನ ಕಾಪಾಡೋಕ್ಕೆ ಅಕ್ಷೆ ಬೀಜನ ನಾವು ಇಂಟರ್ನಲ್ ಆಗಿ ನಾವು ಹೊಟ್ಟೆಗೆ ಯಾವಾಗ ತೊಗೊಳ್ತೀವೋ ಆವಾಗ ಅದಕ್ಕೆ ಬೇಕಾಗಿರೋ ಒಂದು ಐರನ್ ಆಗಿರ್ಬೋದು ನ್ಯೂಟ್ರಿಷನ್ ಆಗಿರ್ಬೋದು ಅದು ಸಿಗುತ್ತೆ ಸೊ ಒಂದು ಸ್ಪೂನ್ ಅಷ್ಟು ನಾನು ಇದನ್ನು ಹಾಕ್ತಾ ಇದ್ದೀನಿ ಸೊ ಈ ನಾಲ್ಕು ಇಂಗ್ರೀಡಿಯೆಂಟ್ಸು ನಾವು ಇವತ್ತು ಹಾಕೊಂಡಿದ್ದೀವಿ ಇವಾಗ ಇದನ್ನು ಒಂದು ಎರಡು ನಿಮಿಷ ಇದನ್ನು ಕೂಲ್ ಮಾಡೋಕ್ಕೆ ಬಿಡೋಣ ಅದರದ್ದಾದಮೇಲೆ ಇದನ್ನು ಪೌಡ್ರ್ ಮಾಡ್ಕೊಳ್ಳೋದು ಸೊ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಇದನ್ನು ನೀವು ಮಿಕ್ಸಿಯಲ್ಲಿ ಹಾಕ್ಕೊಂಡು ಸೊ ಇವಾಗ ಇದು ಆಲ್ಮೋಸ್ಟ್ ಕೂಲ್ ಆಗಿದೆ ಇದನ್ನು ನಾವು ಇವಾಗ ಬೇಕಾದರೆ ನೀವು ಪೌಡ್ರ್ ಮಾಡ್ಕೊಳ್ಳೋದು ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಬೋದು ಆಮೇಲೆ ಬೇಕಾದರೆ ಫಿಲ್ಟರ್ ಮಾಡ್ಬೋದು ಅಥವಾ ಅದರಲ್ಲಿ ಇರ್ತಕ್ಕಂಥದ್ದು ಒಂದು ಚೂರು ಇರುತ್ತೆ ಅದನ್ನೇ ನೀವು ಬೇಕಾದ್ರೆ ಲಡ್ಡು ಥರ ಪ್ರಿಪೇರ್ ಮಾಡ್ಕೊಂಡು ಉಪಯೋಗಿಸ್ಬೋದು ಸ್ವಲ್ಪ ಬೆಲ್ಲದ ಪುಡಿ ನಾವು ಕೊನೆಯಲ್ಲಿ ಹಾಕ್ಕೊಳ್ತೀನಿ ನೀವು ಅದಕ್ಕೆ ಬೇಕಾದರೆ ತುಪ್ಪ ಹಾಕ್ಕೊಂಡು ಉಂಡೆಗಳ ಥರ ಮಾಡ್ಕೊಂಡು ಅದನ್ನು ಕೂಡ ಇಲ್ಲಿ ಸೇವನೆ ಮಾಡ್ಬೋದು ಅಥವಾ ನೀವು ಇದನ್ನ ಹಾಲಿಗೆ ಅಥವಾ ನೀರಿಗೆ ಬೆರೆಸ್ಕೊಂಡು ತಗೊಳೋದು ಮಾಡ್ಕೊಳ್ಬೋದು ಸೊ ಇವಾಗ ಈ ಪುಡಿ ರೆಡಿಯಾಗಿದೆ ಪುಡಿಗೆ ನಾನು ಇವಾಗ ಒಂದು ಸ್ವಲ್ಪ ಮಟ್ಟಿಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಎರಡು ಚಮಚದ ಬೆಲ್ಲದ ಪುಡಿ ಹಾಕಿದ್ರೆ ಸಾಕಾಗುತ್ತೆ ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ನಾವು ಸಾತ್ವಿಕ ಆಹಾರದ ಪ್ರೋಗ್ರಾಮಲ್ಲಿ ಇವತ್ತಿನ ಸೆಗ್ಮೆಂಟಲ್ಲಿ ನಾನು ತೋರಿಸಿದ್ದು ಹೆಲ್ತ್ ಪೌಡರ್ ಇದನ್ನ ನಾವು ಹೆಲ್ತ್ ಡ್ರಿಂಕ್ ಪೌಡರು ದೃಢವಾದ ಕೂದಲಿಗೆ ಹಾಗೆ ಚರ್ಮದ ಹೆಲ್ತ್ ಕಾಂತಿಯನ್ನು ಮೇಂಟೈನ್ ಮಾಡೋಕ್ಕೆ ಹಾಗೆ ಬೆಳಿತರ ಹುಡುಗೀರಿಗೆ ಒಳ್ಳೆಯದು ಹಾಗೆ ಬೆಳಿತರ ಹುಡುಗರಿಗೂ ಕೂಡ ಇದು ಒಳ್ಳೆಯದು ಸೊ ಈ ಒಂದು ರೆಸಿಪಿನ ಇವತ್ತು ತೋರಿಸಿದ್ದೀನಿ ನೆಕ್ಸ್ಟ್ ಸ ಎಪಿಸೋಡಲ್ಲಿ ನಾನು ಇದೇ ಥರದ್ದು ಒಂದು ಹೆಲ್ತ್ ಡ್ರಿಂಕ್ದು ಅಥವಾ ಒಂದು ಸಾತ್ವಿಕವಾಗಿರೋ ಒಂದು ಆಹಾರದ್ದು ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ ನಮಸ್ಕಾರ